coffenadu Chikkamagaluru ಜಿಲ್ಲೆಯಲ್ಲಿ ಧಾರಾಕಾರ ಮಳೆಗೆ ಮನೆಗಳು ಕುಸಿದಿದ್ದು ಆ ಕುಟುಂಬದವರಿಗೆ Indian Red Cross Society Chikkamagaluru ವತಿಯಿಂದ ಹ್ಯಾಮ್ ಆಕ್ಷನ್ ಫೋರ್ಸ್ ಸಹಯೋಗದೊಂದಿಗೆ ಹೈಜಿನಿಕ್ ಕಿಟ್ ವಿತರಿಸಲಾಯಿತು. Indian Red Cross Society district chairman Pradeep Gowda ಅವರು ಮಾತನಾಡಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸ್ಥಾಪನೆಯಾಗಿ 104 ವರ್ಷ ಆಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿವೃಷ್ಟಿಯಿಂದ ಹಾನಿಗೊಳಗಾಗಿರುವ ಸ್ಥಳಕ್ಕೆ ಭೇಟಿ ನೀಡಿ ಮಾನವೀಯ ಸೇವೆಗೋಸ್ಕರ ಪರಿಕರಗಳನ್ನು ನೀಡುತ್ತಾ ಬರುತ್ತಿದ್ದೇವೆ ಎಂದು ಹೇಳಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅನ್ನೋಂಥದ್ದು ನಮ್ಮ ಭಾರತ ದೇಶಕ್ಕೆ ಈಗಾಗಲೇ ಬಂದು 104 ವರ್ಷಗಳಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಳೆ ಸಂತ್ರಸ್ತರಿಗಿರ್ಬೋದು ಅಥವಾ ಬರದಲ್ಲಿ ನೊಂದವರಿಗಿರ್ಬೋದು, ಇವರುಗಳಿಗೆ ನಮ್ಮ ಒಂದು ಕೇಂದ್ರದಿಂದ, ರಾಜ್ಯ ಸರ್ಕಾರದಿಂದ, ಒಂದಷ್ಟು ರಾಜ್ಯ ಘಟಕದಿಂದ ಒಂದು ಮಾನವೀಯ ಸೇವೆಗಾಗಿ ಒಂದಷ್ಟು ಪರಿಕರಗಳನ್ನ ನಾವು ಒದಗಿಸ್ತಾ ಬರ್ತಾ ಇದೀವಿ. ಈಗ ನಾವಿಲ್ಲಿ ಬಂದಾಗ ರುದ್ರಯ್ಯ ಅವರ ಕುಟುಂಬ ಮತ್ತು ಶಶಿಕಲಾ ಅವರು ಇರುವಂತ ಕುಟುಂಬದ ಒಂದು ಮನೆ ಮೊನ್ನೆ ಮಳೆಗೆ ಜರುಗಿ ಇದ್ರದ್ದು ಚಾವಣಿ ಎಲ್ಲ ಹಾಳಾಗಿದೆ ಅನ್ನೋದೊಂದು ಮಾಹಿತಿ ಬಂತು. ಇದನ್ನು ನಮ್ಮ ರೆಡ್ ಕ್ರಾಸ್ನ ಸದಸ್ಯರಾಗಿರುವಂತಹ ಕರೀಂ ಅವರು ನಮ್ಮ ಗಮನಕ್ಕೆ ತಂದ್ರು. ಇದರಲ್ಲಿ ನಾವು ಒಂದು ಆ ಸ್ಥಳನ ಪರಿಶೀಲನೆ ಮಾಡಿ ಅವರಿಗೆ ಅಗತ್ಯವಾಗಿರೋ ಸಾಮಗ್ರಿಗಳನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಹ್ಯಾಮ್ಸ್ ಸಂಸ್ಥೆಯ ಅಧ್ಯಕ್ಷರು ಯದುಕುಮಾರ್ ಅವ್ರ ಜೊತೆನಲ್ಲಿ, ನಮ್ಮ ಸ್ನೇಹಿತರು ಗುರು ಅವ್ರ ಜೊತೆನಲ್ಲಿ, ನಮ್ಮ ಹಿರಿಯ ನಿರ್ದೇಶಕರಾಗಿರುವಂತಹ ವಿಲಿಯಂ ಪೆರೇರಾ ಸರ್ ಅವ್ರ ಜೊತೆನಲ್ಲಿ ಈಗ ಒಂದು ಗ್ರಾಮಕ್ಕೆ ಬಂದು ಈ ತೊಂದರೆಗೆ ಒಳಗಾಗಿರುವಂತಹ ಕುಟುಂಬಕ್ಕೆ ನಮ್ಮ ಕೈಲಾದಷ್ಟು ಒಂದು ಸಹಕಾರನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ Karnataka ಸರ್ಕಾರದ Karnataka ಘಟಕದ ವತಿಯಿಂದ Chikmagaluru ಜಿಲ್ಲೆ ಘಟಕದವರು ಈ ಊರಿಗೆ ತಲುಪಿಸುವಂತ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ.
ಹ್ಯಾಮ್ ಆಕ್ಷನ್ ಫೋರ್ಸ್ನ ಅಧ್ಯಕ್ಷರಾದ ಯದುಕುಮಾರ್ ಸೂಜ್ಗಲ್ ಅವರು ಮಾತನಾಡಿ, ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆಗೆ ಹಾನಿಗೊಳಗಾಗಿರುವ ಮನೆಗಳಿಗೆ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಹ್ಯಾಮ್ ಆಕ್ಷನ್ ಫೋರ್ಸ್ ವತಿಯಿಂದ ಭೇಟಿ ನೀಡಿ ಪರಿಹಾರವನ್ನು ನೀಡಲಾಯಿತು ಎಂದು ಹೇಳಿದರು.
ಎಷ್ಟು ನಷ್ಟ ಆಗಿದೆ ಅಂದರೆ ಮಳೆ ಹಾನಿಯಿಂದ ಅಷ್ಟೊಂದು ನಷ್ಟ ಆಗಿರೋದ್ರಿಂದ ಸರ್ಕಾರದಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಜನ ಬೇರೆ ವಿಚಾರ. ರೆಡ್ ಕ್ರಾಸ್ ಸಂಸ್ಥೆ ಇವತ್ತು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಒಂದು HAF Ham Action Force ವತಿಯಿಂದ ನಾವು ಅವ್ರ ಕೈ ಜೋಡಿಸ್ಬಿಟ್ಟು ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ SP Satyapal ಅವರ ನಿರ್ದೇಶನದ ಮೇಲೆ ನಾವಿವತ್ತು ಬಂದ್ಬಿಟ್ಟು ಇಲ್ಲಿ ಎಲ್ಲ ಬಡವರಿಗೆ, ನಿರಾಶ್ರಿತರು, 100% ಅವರು ನಿರಾಶ್ರಿತರು, ನಿಜವಾಗ್ಲೂ ಮನೆ ಬಿದ್ದೋಗಿದೆ ಅನ್ನೋದು ಪ್ರಾಕ್ಟಿಕಲ್ ಆಗಿ ನಾವು ಬಂದ್ಬಿಟ್ಟು ಈಗ ನೋಡಿ, ಇವಾಗಲೂ ಮಳೆ ಬರ್ತಾ ಇದೆ. ಸೊ ಈ ತರ ಒಂದು ವಾತಾವರಣದಲ್ಲಿ ನಾವು ಬಂದು ನೋಡಿದಾಗಲೇ ನಮಗೆ ಗೊತ್ತಾಗುತ್ತೆ ಏನ್ ಕೆಲಸ ಆಗಿದೆ, ಏನಾಗಿದೆ, ನಿಜವಾಗ್ಲೂ ಇವರು ನಿರಾಶ್ರಿತರ ಏನು ಇತ್ತ ಅಂತ. ಅಂಥವರಿಗೆ ನಾವು ಸಹಾಯ ಮಾಡೋ ಅಂತ ಒಂದು ಕೆಲಸಗಳನ್ನ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ HAF ವತಿಯಿಂದ ನಾವು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. ದಯವಿಟ್ಟು ಜನಗಳು ಇದಕ್ಕೆಲ್ಲ ಸಹಕರಿಸಬೇಕು. ಎಲ್ಲರಿಗೂ ಈ ತರ ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆಗೆ ನಮಗೆ ಕೈ ಜೋಡಿಸಿ. ದಯವಿಟ್ಟು ಯಾರು ಬರ್ರಿ, ನಿರಾಶ್ರಿತರಿಗೆ ನಾವು ವಾಲಂಟಿಯರ್ಸ್ ನಾವು ಬರ್ತೀವಿ ಅನ್ನಂಗಿದ್ರೆ 100% ರೆಡ್ ಕ್ರಾಸ್ ಸಂಸ್ಥೆ ಹಾಗೂ HAF ವತಿಯಿಂದ ಆಲ್ವೇಸ್ ಎಲ್ಲರಿಗೂ welcome ಇರುತ್ತೆ ಯಾವಾಗಲೂ. ನಮಸ್ಕಾರ, ಧನ್ಯವಾದಗಳು.
ಒಂದು ಮಾನವೀಯತೆಯ ಆಧಾರದ ಮೇಲೆ ಈ ದಿನ ನಾವು ಭಕ್ತರಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಶಶಿಕಲಾ ಮತ್ತು ಅವರ ಯಜಮಾನರು ಇಲ್ಲೇ ಇದ್ದಾರೆ. ಅವ್ರ ಮನೆ ತಮ್ಮ ಕಣ್ಮುಂದೆ ಕಾಣ್ತಾ ಇದೆ ಬಿದ್ದೋಗಿರೋದು, ಮತ್ತೆ ಅವರು ಆ ಯಾವ ಸ್ಥಿತಿಲಿದ್ದಾರೆ ಅನ್ನೋದು ನಾವೆಲ್ಲ ನೋಡಿದೀವಿ. ಕಣ್ಮುಂದೆ ನೋಡಿಕೊಂಡು ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಏನ್ ಕೊಡ್ಬೋದು ಅದನ್ನು ನಾವು ಇಂದು ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಇದ್ರ ಮುಖಾಂತರ ಒಂದು ಸಂದೇಶ ಏನಪ್ಪಾ ಅಂದ್ರೆ, ಇದೇ ರೀತಿಯಲ್ಲಿ ಈ ಗ್ರಾಮದಲ್ಲಿರ್ಬೋದು, ಅದು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಇರ್ಬೋದು, ಈ ತರ ಯಾವುದೇ ತರದ ತೊಂದರೆಗೆ ಒಳಗಾದವರಿಗೆ, ಅಗಾಧಕ್ಕೆ ಒಳಗಾದವರಿಗೆ ನಾವು ಸದಾ ಸಿದ್ಧರಾಗಿದ್ದೀವಿ ಸಹಾಯ ಮಾಡೋದಕ್ಕೆ. ಈಗಾಗಲೇ ನಾವು ಒಂದ್ 4 ದಿವಸ ಹಿಂದೆ ನಾವು ಮೂಡಿಗೆರೆ ಕಡೆ ಹೋಗ್ಬಿಟ್ಟು ನಾವು ಬಣಕಲ್ಲು ಮತ್ತೆ ಚೇಗು ಗ್ರಾಮ ಅಲ್ಲೆಲ್ಲ ಹೋಗಿ ನಾವು ಇದೇ ತರ ಪರಿಹಾರ ನಮ್ಮ ಕೈಯಲ್ಲಿ ರೆಡ್ ಕ್ರಾಸ್ ಸಂಸ್ಥೆ ನಮ್ಗೆ ಏನ್ ಕೊಟ್ಟಿದೆ ಅದನ್ನ ನಾವು ಹಂಚಿಬಿಟ್ಟು ಬಂದಿದ್ದೀವಿ. ಇದನ್ನ ಈ ಸಂದೇಶ ಮೂಲಕ ನಾವು ಎಲ್ಲಾ ಜನಗಳಿಗೆ ತಿಳಿಯಪಡಿಸ್ತೇವೆ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ಈ ಸಂದರ್ಭದಲ್ಲಿ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಯ William Pereira, Indian Institute of ಹ್ಯಾಮ್ನ ಸದಸ್ಯರಾದ ಗುರುಶಂಕರ್ ಕೋಟೆ ಉಪಸ್ಥಿತರಿದ್ದರು.